ಭಾರತ ರತ್ನ ಸಂವಿಧಾನ ಶಿಲ್ಪಿ ಆಧುನಿಕ ಭಾರತದ ನಿರ್ಮಾತೃ ಮಹಾನ್ ಮಾನವತಾವಾದಿ ಡಾ ಬಿಆರ್ ಅಂಬೇಡ್ಕರ್ ಅವರನ್ನು ನೂರ ಜನ್ಮದಿನದಂದು ಶತಶತ ನಮನಗಳನ್ನು ಸಲ್ಲಿಸುತ್ತೇನೆ ದೇಶದಲ್ಲಿ ಬೇರೂರಿದ್ದ ಜಾತಿ ತಾರತಮ್ಯ ಅಸಮಾನತೆ ದೀನ ದಲಿತರ ಮೇಲಿನ ಶೋಷಣೆಯ ವಿರುದ್ಧದ ಹೋರಾಟಕ್ಕೆ ತಮ್ಮ ಜೀವನವನ್ನೇ ಸವೆಸಿದ ಮಹಾ ನಾಯಕ ಶೋಷಿತರು ಹಿಂದುಳಿದವರು ಹಾಗೂ ಮಹಿಳೆಯರಿಗೆ ಸಾಮಾಜಿಕ ನ್ಯಾಯ ಸಮಾನತೆ ಮತ್ತು ಶಿಕ್ಷಣವನ್ನು ಪ್ರತಿಪಾದಿಸದ ದಮನಿತರ ದನಿ ಶ್ರೇಷ್ಠ ಸಂವಿಧಾನವನ್ನು ಅರ್ಪಿಸುವ ಮೂಲಕ ನವ ಭಾರತದ ನಿರ್ಮಾಣಕ್ಕೆ ಅಡಿಪಾಯ ಆಗಿದರು ಭಾರತವನ್ನು ಬೆಳಗಿಸಿದ ಬಾಬಾ ಸಾಹೇಬರ ಅಮೂಲ್ಯವಾದ ಜೀವನ ಆದರ್ಶಗಳು ಮತ್ತು ತತ್ವಗಳನ್ನು ಅನುಸರಿಸುವ ಮೂಲಕ ನಾಗರಿಕ ಹಕ್ಕುಗಳ ರಕ್ಷಣೆಗೆ ನಮ್ಮ ಸಂವಿಧಾನದ ಉಳಿವಿಗಾಗಿ ಬದ್ಧರಾಗೋಣ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಕೋರಮಂಗಲದ ಮೇಸ್ತ್ರಿ ಪಳ್ಳದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಜ್ಯ ಅಧ್ಯಕ್ಷರಾದ ಪ್ರಜ್ವಲ್ ಜಿಗಣೀಶಂಕರ್ ಅವರು ಅಧ್ಯಕ್ಷತೆ ವಹಿಸಿದ್ದು ನಿರೂಪಣೆ ರಾಜ್ಯ ಕಾರ್ಯದರ್ಶಿ ಹೊಂಪಲ ಗಟ್ಟರವಿ ಭಾಗವಹಿಸಿದ ನಾಯಕರು ಮೀಸೆ ಮುನಿಯಪ್ಪ ನರಶಿಮ ಸುನಂದಮ್ಮ ದೊಡ್ಡಹಾಗದೆ ಯಲ್ಲಪ್ಪ ಮುನಿರಾಜು ಜಯರಾಮು ಆರ್ಮುರಳಿ ಮೇಸ್ತ್ರಿಪಾಳ್ಯದ ಶ್ರೀನಿವಾಸ್ ರಮೇಶ್ ಮಂಜುನಾಥ್ ಇತರರು ಪೊಲೀಸ್ ಇಲಾಖೆಯ ಮುಖ್ಯ ಪೇದೆ ವೆಂಕಟೇಶ್ ಅವರಿಗೆ ಸನ್ಮಾನಿಸಲಾಯಿತು ಚಿತ್ರಿತ ಶಾಂತಮ್ಮ ಪಾಲ್ಗೊಂಡಿದ್ದು ಅನ್ನ ಸಂತರ್ಪಣೆಯನ್ನು ನಡೆಸಲಾಯಿತು ಮೇಸ್ತ್ರಿಪಾಳ್ಯದಲ್ಲಿ ನೂರ ಮೂವತ್ತ್ನಾಲ್ಕನೇ ಅಂಬ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದ್ದೀವಿ ಇಲ್ಲಿ ನಾಯಕರಾದ ನಮ್ಮ ಗುಂಡು ಮುನಿಯಪ್ಪ ಅವರು ನರಸಿಂಹವರು ಮತ್ತು ರಮೇಶ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಎಲ್ಲ ನಮ್ಮ ದೇಶದ ಜನತೆಗೆ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು ಅಂಬೇಡ್ಕರ್ ಸಾಹೇಬರ ತತ್ವ ಸಿದ್ಧಾಂತಗಳು ಆದರ್ಶಗಳನ್ನು ಮೈಗೂಡಿಸಿಕೊಂಡು ನೀವು ಎಲ್ಲ ಜೀವನ ಮಾಡಕ್ಕೆ ಮಾಡಬೇಕಾಗಿ ನಾ ತಮ್ಮಲ್ಲಿ ವಿನಂತಿ ಜೆ ಪಿ ನಾವು ಅಂಬೇಡ್ಕರ್ ಅವರ ಮಕ್ಕಳು ಅದಕ್ಕಾಗಿ ನಮ್ಮ ತಂದೆಯವರು ಆ ರೀತಿ ಜೀವನ ಮಾಡಿದ್ದಾರೆ ಅವರು ದಲಿತ ಸಮುದಾಯಕ್ಕೆ ಅಷ್ಟೇ ಕೊಡುಗೆ ಕೊಟ್ಟಿದ್ದಾರೆ ಅವರೊಂದು ಮಗನಾಗಿ ಹುಟ್ಟೋದಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ದೀವಿ ಅದಕ್ಕಾಗಿ ನಮ್ಮ ನಾಯಕರಲ್ಲಿ ವಿನಂತಿ ಏನಂದರೆ ಎಲ್ಲ ಸಮುದಾಯಗಳನ್ನು ಎಲ್ಲ ಜಾತಿ ವರ್ಗಗಳನ್ನು ಸೇರಿಸಿಕೊಂಡು ಸಂಘಟನೆ ಕಟ್ಟಿ ಎಲ್ಲರೂ ಅಂಬೇಡ್ಕರ್ ಸಾಹೇಬರ ಒಂದು ತತ್ತ ಸಿದ್ಧಾಂತವನ್ನು ಒಂದು ಜಾಗೃತಗೊಳಿಸಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ಈ ಸೇನೆಯ ಸಮಸ್ತಾಪಕರಾದಂಥ ನಮ್ಮ ದಿವಂಗತ ಡಾಕ್ಟರ್ ಜಿಗ್ನಿಶಂಕರ್ ಸರ್ ಅವರು ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಮುಂದೆ ಕಾರ್ಯಕ್ರಮಗಳು ರೂಪಿಸಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವಗಳನ್ನು ಅನುಸರಿಸಿಕೊಂಡು ನಾವು ಅವರು ಅವರ ಮೂರ್ತಿಯನ್ನು ಪೂಜೆ ಮಾಡೋದಕ್ಕಿಂತ ಅವರ ತತ್ವಗಳನ್ನು ತಿಳ್ಕೊಂಡು ಅವರು ಕೊಟ್ಟಂಥ ಸಂವಿಧಾನ ಮಾರ್ಗದಲ್ಲಿ ನಮ್ಮ ಹಕ್ಕುಗಳನ್ನು ನಾವು ಪಡೆದುಕೊಂಡು ಇನ್ನೂ ವಿದ್ಯಾವಂತರಾಗಿ ಇನ್ನೂ ಜ್ಞಾನವಂತರಾಗಿ ನಾವು ಈ ಸಮಾಜದಲ್ಲಿ ಮೇಲೆ ಬರಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರೂ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ ಆದರೂ ನಮ್ಮ ಅಸ್ಪೃಶ್ಯ ಸಮಾಜ ಇನ್ನೂ ಒಂದು ರಾಜಕೀಯದಲ್ಲಿ ಒಂದು ಏಳಿಗೆಯನ್ನು ಪಡೆದುಕೊಳ್ಳೋಕ್ಕಾಗ್ತಾ ಇಲ್ಲ ಒಂದು ಚೀಫ್ ಮಿನಿಸ್ಟರ್ ಆಗ್ತಾಕ್ಕಾಗ್ತಾ ಇಲ್ಲ ಒಂದು ಪ್ರೈಮ್ ಮಿನಿಸ್ಟರ್ ಆಗ್ತಾ ಆಗ್ತಾ ಇಲ್ಲ ನಾವು ಏನಿದ್ರೂ ನಮ್ಮ ತುಳಿತಕ್ಕೆ ಒಳಗಾದಂಥ ವರ್ಗಗಳಿನ್ನೂ ತುಳಿತದಲ್ಲಿ ಇದ್ದೀರಿ ನಾವು ಮೇಲೆ ಬರಬೇಕಾಗಿ ಎಲ್ಲರಲ್ಲಿ ಕಳಕಳಿಯಿಂದ ಮನೆ ಮಾಡಿಕೊಳ್ಳುತ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಒಂದೇ ಇರೋದು ನಾವು ಸಂವಿಧಾನದಲ್ಲಿ ಕುಂತ್ಕೊಂಡು ಈ ದೇಶ ಆಳುವ ರಾಜರಾಗಬೇಕು ಹೊರತು ನಾವು ಗುಲಾಮರಾಗಬಾರದು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಆ ತತ್ವವನ್ನು ನಾವು ಪಾಲಿಸಿಕೊಂಡು ನಾವು ರಾಜರಾಗೆ ಬದುಕಬೇಕನ್ನೋದು ನಾನು ಎಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀನಿ ಈ ದಿನ ಸಂವಿಧಾನ ಶಿಲ್ಪಿ ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಮೇಸ್ತ್ರಿಪಾಳ್ಯದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯ ಅಧ್ಯಕ್ಷರಾದಂಥ ಪ್ರಜ್ವಲ್ ಜಿಗಣೀಶಂಕರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತಗೊಂಡಂಥ ನಿರ್ಧಾರ ಮುಂದಿನ ದಿನಗಳಲ್ಲಿ ಯುವಕರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು ಯುವ ಜನತೆ ತಪ್ಪು ದಾರಿಗೆ ಹೋಗ್ತಿದ್ದಾರೆ ಮಾದಕ ವ್ಯಸನಿಗಳಾಗ್ತಿದ್ದಾರೆ ಅದಕ್ಕೆ ಪೋಷಕರಾದಂಥ ನಾವು ಕಡಿವಾಣವನ್ನು ಹಾಕಿ ಯುವಕರನ್ನು ಸರಿದಾರಿಗೆ ತರಬೇಕು ಬಾಬಾ ಸಾಹೇಬ್ರ ಚಿಂತನೆಗಳನ್ನು ಯುವಜನತೆ ಅಳವಡಿಸ್ಕೊಳ್ಳುವಂಥ ರೀತಿ ಆಗಬೇಕು ಬಾಬಾ ಸಾಹೇಬ್ರ ಜಯಂತಿ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಸಹ ನಡೀತೇ ಇರ್ತದೆ ಆದರೆ ಜಯಂತಿಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದ್ದೀವಿ ಅವರ ವಿಚಾರಧಾರೆಗಳನ್ನು ಅಳವಡಿಸ್ಕೊಳ್ಳೋದ್ರಲ್ಲಿ ಎಲ್ಲ ಒಂದು ಕಡೆ ಎಡುವುತ್ತಾ ಇದ್ದೀವಿ ಹಾಗಾಗಿ ಆ ರೀತಿ ಆಗೋದು ಬೇಡ ಪೋಷಕರು ಮಕ್ಕಳ ಭವಿಷ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಯಾಕಂದರೆ ಭಾಳಷ್ಟು ನಾವು ನೋಡ್ತಾ ಇದ್ದೀವಿ ರಾಜಕೀಯ ಪಕ್ಷಗಳು ಸಂವಿಧಾನ ಬದಲಾವಣೆ ಸಂವಿಧಾನ ಬದಲಾವಣೆ ಅಂತ ಇದ್ದಾರೆ ಸಂವಿಧಾನ ಬಂದು ಆರೇಳು ದಶಕಗಳು ಕಳೆದ್ರು ಇವತ್ತು ಸಂವಿಧಾನ ಅಪಾಯದಲ್ಲಿದೆ ಅಪಾಯದಲ್ಲಿದೆ ಅನ್ನೋ ಮುನ್ಸೂಚನೆಯನ್ನು ನಾವು ಕೇಳ್ತಾ ಇದ್ದೀವಿ ವಿನ ಅದನ್ನು ಭದ್ರಪಡಿಸ್ಕೊಳ್ಬೇಕಾದ್ರೆ ಯುವ ಜನತೆ ಪ್ರಜ್ಞಾವಂತರಾಗಬೇಕಾಗಿದೆ ಸಮಸ್ತ ಕನ್ನಡ ನಾಡಿನ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಶುಭಾಶಯಗಳನ್ನ ಕೋರ್ತಾ ಕರ್ನಾಟಕ ರಿಪಬ್ಲಿಕ್ ಸೇನೆ ಹಾಗೂ ರಮಾಬಾಯಿ ಮಹಿಳಾ ಒಕ್ಕೂಟ ಹಾಗೂ ಸಮತಾ ಸೈನಿಕ ದಳದಿಂದ ಇವತ್ತು ಮೇಸ್ತ್ರಿಪಾಳ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದ್ದು ಅಲ್ಲಿ ಅಲ್ಲಿರ್ತಕ್ಕಂಥ ವಿಚಾರಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಮೈಗೂಡಿಸ್ಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಯಾಗಿ ಮನುಷ್ಯನಾಗಿ ಮಾನವೀಯತೆ ಮೌಲ್ಯಗಳಿಗೆ ಬೆಲೆ ಕೊಡಬೇಕು ಕಾನೂನನ್ನು ಅರಿತುಕೊಳ್ಬೇಕು ಹೋರಾಟಗಳಲ್ಲಿ ಮುಂಬ ಮುನ್ನುಡಿಯನ್ನು ಬರೀಬೇಕು ಅವರ ತತ್ವ ಸಿದ್ಧಾಂತಗಳನ್ನು ಪಾಲನೆ ಮಾಡಬೇಕು ಅಂತೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತೀನಿ ಜೈ ಭೀಮ್